ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು A B Mundargi. ದಲಿತ ಸಂಘರ್ಷ ಸಮಿತಿ ಭೀಮ ಹೆಜ್ಜೆ ಜಿಲ್ಲಾ ಘಟಕ ಬಾಗಲಕೋಟೆ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯಗಳಲ್ಲಿ ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡುತ್ತಿರುವುದನ್ನು ಖಂಡಿಸಿ ಪ್ರತಿಭಟನೆ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರರಂದು ರಾಜ್ಯಾಧ್ಯಕ್ಷರು ಸತೀಶ್ ಮಾದರ್ ಅವರ ಸಂಯೋಗದಲ್ಲಿ Ditta Guri news Bagalkot.
ದಲಿತ ಸಂಘರ್ಷಣಾ ಸಮಿತಿ ಭೀಮ ಹೆಜ್ಜೆ ರಾಜ್ಯಾಧ್ಯಕ್ಷರಾದ ಸತೀಶ್ ಮಾದರ್ ಅವರು, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಬಾಗಲಕೋಟೆ ವಸತಿ ನಿಲಯಗಳ ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯ ಕೊಡುವುದಿಲ್ಲ ಅಂತೇಳಿ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆ ಜಿಲ್ಲಾಡಳಿತ ಭವನ ಎದುರುಗಡೆ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಯಾವ ಕಾರಣಕ್ಕಪ್ಪ ಅಂತಂದರೆ, ಅಲ್ಲಿ ಇರುವಂಥ ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳು ಸರಿಯಾಗಿ ಒದಗುತ್ತಿಲ್ಲ, ಉಪಯೋಗ ಆಗುವುದಿಲ್ಲ ಅಂತೇಳಿ ನಮ್ಮ ಅನಿಸಿಕೆ ಮತ್ತು ನಮಗೆ ಕಂಡು ಬಂದೈತಿ. ಅದಕ್ಕೋಸ್ಕರ ನಾವು ಅದನ್ನು ಸರ್ಕಾರದಿಂದ ಬರುವಂಥ ಸೌಲಭ್ಯ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಉಪಯೋಗ ಆಗಲಿ ಅಂತೇಳಿ ನಮ್ಮದೊಂದು ಆಸೆ ಮತ್ತು ಅನಿಸಿಕೆ. ಯಾಕಪ್ಪ ಅಂತ ಇದನ್ನ ಹೇಳಕತ್ತೀವಿ ಅಂದ್ರೆ, ಅಲ್ಲಿ ಬರುವಂಥ ಸರ್ಕಾರ ಸೌಲಭ್ಯಗಳು ಸರಿಯಾಗಿ ಉಪಯೋಗ ಆಗ್ತಾ ಇಲ್ಲ. ಏನ ಅದು ಎಲ್ಲೆಲ್ಲೇ ಹೊಂಟೈತಿ, ಏನೇನೋ ಆಗ್ತೈತೆ. ಯಾಕ ಅಲ್ಲಿರುವಂಥ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳು ಬಡತ ಬಡತನದಿಂದ ಬಂದಂಥ ಮಕ್ಕಳಲ್ಲಿ ಆ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಅಲ್ಲಿ ಇರುವಂಥ ಮಕ್ಕಳು ವಾರ್ಡನ್ಗಳ ಮಕ್ಕಳು ಇರಂಗಿಲ್ಲ, ಪ್ರಿನ್ಸಿಪಾಲ್ ಮಕ್ಕಳು ಇರಂಗಿಲ್ಲ, ಅಲ್ಲಿ ಕಲಿಸುವಂಥ ಶಿಕ್ಷಕರ ಮಕ್ಕಳು ಇರಂಗಿಲ್ಲ. ಅಲ್ಲಿ ಇರುವಂಥ ಮಕ್ಕಳು ದೀನ ದಲಿತರ ಮಕ್ಕಳು ಇರ್ತಾರ. ಅವ್ರಿಗೆ ಸರಿಯಾಗಿ ಸೌಲಭ್ಯ ಕೊಡಾಕತ್ತಾ ಇರಲಿಲ್ಲ. ರಾಜಕೀಯ ಪ್ರಭಾವಲಿಂತ್ರ ಅದು ದುರುಪಯೋಗ ಆಗತ್ತಂತೇಳಿ ನಮ್ಮ ಅನಿಸಿಕೆ. ಇದೇ ರೀತಿ ಅದು ಮುಂದುವರಿತಪ್ಪ ಅಂತಂದ್ರೆ ನಾವು ಜಿಲ್ಲಾದಂತ ಮತ್ತು ತಾಲೂಕದಂತ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ಬೇಕಂತೇಳಿ ಕರ್ನಾಟಕ ದಲಿತ ಸಂಘರ್ಷಣಾ ಸಮಿತಿ ಭೀಮ ಹೆಜ್ಜೆ ತೀರ್ಮಾನ ಮಾಡೈತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಆದಂಥ ಸದಾಶಿವ ಬಡಗೇರ್ ಸರ್ ಅವರು ಅವರಿಗೆ ಭೇಟಿ ಮಾಡ್ಬೇಕಂತ ಹೋಗಿದ್ವಿ ನಾವು. ಭೇಟಿ ಮಾಡೋ ಸಂದರ್ಭದಾಗ ಹಲವಾರು ವಿಷಯಗಳನ್ನು ನಾವು ಕೇಳಿಪಟ್ಟಿವಿ. ಅಲ್ಲಿ ಇರುವಂಥ ಏಳು ತಾಲೂಕು ಅಧಿಕಾರಿಗಳು ಹಲವಾರು ವರ್ಷಗಳು ಅಲ್ಲೇ ಅದಾರ, ಯಾರೂ ಟ್ರಾನ್ಸ್ಫರ್ ಆಗಿಲ್ಲ. ಯಾಕೆ ಕಾರಣ? ಒಂದು. ಎರಡನೇದು, ಅವರು ಟ್ರಾನ್ಸ್ಫರ್ ಆಗಲಾದ ಕಾರಣ ಏನು, ಅದು ಯಾರಿಗೂ ಗೊತ್ತಾಗವಲ್ದು. ಹ್ಮ್ ಬದಾಮಿ ತಾಲೂಕಿನ ಅಧಿಕಾರಿ ಎಂ ಎಂ ಮಲ್ಲಿಮಠ ಅಂತೇಳಿ ಮೂಲ ಕಚೇರಿ ಅಧ್ಯಕ್ಷಕರಿದ್ರು. ಅವ್ರನ್ನ ತಾಲೂಕಾ ಅಧಿಕಾರಿ ಅಂತೇಳಿ ಕಾರ ಕಾರ್ಯನಿರ್ವಹಿಸಕತ್ತಾರ, ಯಾಕ ಗೊತ್ತಿಲ್ಲ. ಹ್ಮ್ ಇನ್ನೊಂದು, ಹಲವಾರು ನಮ್ಮ ಬಾಗಲಕೋಟೆ ಜಿಲ್ಲೆಯವರ ತಾಲೂಕು ಅಧಿಕಾರಿಗಳು ಪ್ರಮೋಷನ್ ಆದ್ರೂ ಇಲ್ಲೇ ಅದಾರ, ಅವ್ರ ಮೇಲೆ ಲೋಕಾಯುಕ್ತ ಕೇಸ್ ಆದ್ರೂ ಇಲ್ಲೇ ಅದಾರ. ಹಾ ಯಾಕ? ರಾಜಕೀಯ ಪ್ರಬಲ, ಹಣ ಇದ್ದ ಹಣದ ಪ್ರಬಲ ಗೊತ್ತಿಲ್ಲ. ಯಾಕೆ ಆ ರೀತಿ ಮಾಡಕತ್ತಾರ ಗೊತ್ತಿಲ್ಲ. ಒಟ್ಟಾರೆ ಸಮಾಜ ಕಲ್ಯಾಣ ಇಲಾಖೆ ಅನ್ನೋದು ಅದ್ರೊಳಗೆ ಏನೂ ಉಳಿದಿಲ್ಲ, ಹದಗೆಟ್ಟ ಹೈದರಾಬಾದ್ ಹೋಗ್ಬಿಟ್ಟೈತಿ. ಮತ್ತೆ ಇದೇ ರೀತಿ ಕೇಳಾಕ ಹೋದ್ರ ಸದಾಶಿವ ಬಡಗೇರ್ ಸರ್ ಅವರು ಏನ್ ಹೇಳ್ತಾರ, ಇಲ್ಲ ಮಾಡಕ್ ಆಗಂಗಿಲ್ಲ, ಎಂ ಎಂ ಮಲ್ಲಿಮಠ ಅವ್ರನ್ನ ಮಾಡ್ಬೇಡ ಅಂತ ಹೇಳ್ಯಾರ. ಹೌದಾ ಸರ್, ಯಾರು ಮಾಡ್ಬೇಡ ಅಂತ ಹೇಳಿದ್ರು ಅಂತ ಕೇಳಿದಾಗ, ಇಲ್ಲ ಶಾಸಕರ ಮಾಡ್ಬೇಡ ಅಂತ ಹೇಳ್ಯಾರ. ಹೌದಾ ಸರ್, ಏನ ತಮಗ ಲೆಟರ್ ಕೊಟ್ಟಿದ್ರ, ರೈಟಿಂದ ಕೊಟ್ಟ ಅಂತ ಕೇಳಿದಾಗ, ಇಲ್ಲ ನನಗ ಶಾಸಕರ ಫೋನ್ ಮುಖಾಂತರ ಹೇಳ್ಯಾರ ಮಾಡಬೇಡ ಅಂತ ಹೇಳ್ಯಾರ ಮತ್ತು ನಮ್ಮ ಮೇಲಧಿಕಾರಿಗಳು ಹೇಳ್ಯಾರ ಹೇಳ್ಯಾರ ಅಂತ ಹಾರಿಕೆ ಉತ್ತರ ಕೊಟ್ರು ನಮಗ. ನಾವು ಕೇಳಿದ್ವಿ, ಅಲ್ಲ ಸರ್, ಒಬ್ರು ಸರ್ಕಾರ ಆದೇಶ ಮಾಡಿದ್ರು ಕೂಡ ತಾವು ಇಟ್ಕೊಂಡು ತಪ್ಪಲ್ಲ ಅಂತ ಕೇಳಿದಾಗ ಅವ್ರು ನಮಗೇನ್ ಹೇಳ್ತಾರ, ನೀವ್ ಕೇಳಕ್ ಯಾರು, ನಾ ಮಾಡಕ್ ಆಗಂಗಿಲ್ಲ, ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ ಅನ್ನೋ ಪರಿಸ್ಥಿತಿ ಬಂದೈತಿ. ಸಮಾಜ ಕಲ್ಯಾಣ ಇಲಾಖೆ ಇರುವುದು ದೀನ ದಲಿತರದು, ಬೇರೆದವ್ರದಲ್ಲ. ನಮ್ಗೆ ಕೇಳಕ್ ರೈಟ್ಸ್ ಐತಿ, ಹಕ್ಕ ಐತಿ. ಇವರು ನೀವು ಯಾಕೆ ಬರ್ತೀರ ಅನ್ನೋ ಮೂಮೆಂಟ್ನಾಗ ನಮಗ ಮಾತು ಹೇಳ್ತಾರಂದ್ರ ಭಾಳ ಮನ್ಸಿಗೆ ನೋವು ಅನಿಸ್ತೈತಿ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ಅಲ್ಲಿ ಇರುವಂತ ಅಧಿಕಾರಿಗಳು ಸಾಮಾನ್ಯ ಅಧಿಕಾರಿಗಳು ಯಾರೂ ಇಲ್ಲ. ಟ್ರಾನ್ಸ್ಫರ್ ಆದ್ರೂ ಕೂಡ ಹಲ ಹಣ ಕೊಟ್ಟು ಕ್ಯಾಶ ಹಣದ ಪ್ರಭಾವಲಿಂತ್ರ ಹೊಳ್ಳಿ ಮತ್ತೆ ಇಲ್ಲಿಗೆ ಬರ್ತಾರ, ಡೆಪ್ಟೇಷನ್ ಆಗಿ ಬರ್ತಾರ. ಆದ್ರೆ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಒಳಗ ಏನಿರ್ಬೋದಂತ ಅದು ಅದು ಸೂಕ್ತವಾಗಿ ತನಿಖೆ ಆಗ್ಬೇಕು. ಅಲ್ಲಿ ಇರುವಂತ ಆಫೀಸರ್ ವರ್ಗಾವಣೆ ಆಗಬೇಕು, ತಮ್ಮ ತಮ್ಮ ಮೂಲ ಉದ್ಯೋಗ ಏನೈತೆ ಆ ಉದ್ಯೋಗ ಹೋಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಖಂಡಿಸ್ತೀನಿ, ಒತ್ತಾಯನೂ ಮಾಡ್ತೀನಿ ಅಂತೇಳಿ ಹೇಳ್ತೀನಿ.